Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, last ಕ್ಲಾಸಲ್ಲಿ ನಾವು ಸಂಧಿಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಅದರಲ್ಲಿ ಮುಖ್ಯವಾಗಿ ಎರಡು ವಿಧಗಳನ್ನಾಗಿ ಮಾಡಿದ್ವಿ ನಾವು. ಒಂದನೇದ್ದು ಕನ್ನಡ ಸಂಧಿ, ಇನ್ನೊಂದು ಸಂಸ್ಕೃತ ಸಂಧಿ ಅಂತ ಹೇಳಿ. ಈ ಈ ಹಿಂದೆ ನಡೆದಿರ್ತಕ್ಕಂಥ ತರಗತಿಗಳಲ್ಲಿ ಕನ್ನಡ ಸಂಧಿಯ ಬಗ್ಗೆ ಇನ್ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ದೀವಿ. ಅದರಲ್ಲೇ ಮುಖ್ಯವಾಗಿ ಮತ್ತೆರಡು ವಿಧಗಳನ್ನಾಗಿ ಮಾಡಿದ್ವಿ. ಕನ್ನಡ ಸಂಧಿಯಲ್ಲೇ ಎರಡು ವಿಧಗಳು, ಒಂದು ಸ್ವರ ಸಂಧಿ, ಇನ್ನೊಂದು ವ್ಯಂಜನ ಸಂಧಿ. ಅದೇ ರೀತಿ ಸಂಸ್ಕೃತ ಸಂಧಿಯಲ್ಲೂ ಕೂಡ ಎರಡು ವಿಧಗಳನ್ನಾಗಿ ಮಾಡ್ತೀವಿ. ಒಂದನೇದ್ದು ಸಂಸ್ಕೃತ ಸ್ವರ ಸಂಧಿಗಳು, ಇನ್ನೊಂದು ಸಂಸ್ಕೃತ ವ್ಯಂಜನ ಸಂಧಿಗಳು ಅಂತ ಹೇಳಿ ಎರಡು ವಿಧಗಳನ್ನಾಗಿ ಮಾಡ್ತೀವಿ. ಸೊ ಇವತ್ತಿನ ಕ್ಲಾಸಲ್ಲಿ ಮುಖ್ಯವಾಗಿ ಸಂಸ್ಕೃತ ಸ್ವರ ಸಂಧಿ ಅಂತ ಬಂದಾಗ ಮೊದಲನೇ ಸಂಧಿ ಯಾವುದು? ಸವರ್ಣ ದೀರ್ಘ ಸಂಧಿ. ಈ ಸಂಧಿ ಬಗ್ಗೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಇನ್ ಡೀಟೇಲ್ ಆಗಿ ಡಿಸ್ಕಷನ್ ಮಾಡೋಣ. ಅದನ್ನ ಐಡೆಂಟಿಫೈ ಮಾಡೋದು ಹೇಗೆ, ಏನ್ ಟ್ರಿಕ್ಸ್ ಇದೆ, ಅದನ್ನ ಬಿಡಿಸಿ ಬರೆಯುವುದು ಹೇಗೆ, ಮತ್ತೆ ಬಿಡಿಸಿ ಬರೆದಿದ್ದನ್ನ ಸಂಧಿ ಗುರುತಿಸುವುದು ಹೇಗೆ ಅನ್ನೋದನ್ನು ಕೂಡ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಸವರ್ಣ ದೀರ್ಘ ಸಂಧಿ ಅಂದ್ರೆ ಏನು, ಅದರ ಮೀನಿಂಗ್ ಏನು ಅನ್ನೋದನ್ನ ನೋಡೋದಾದ್ರೆ, ಸವರ್ಣ ಸ್ವರಗಳು ಒಂದರ ಮುಂದೆ ಮತ್ತೊಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಒಂದೇ ದೀರ್ಘ ಸ್ವರವು ಆದೇಶವಾಗಿ ಬರುವುದನ್ನು ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ಸರ್, ಈ ಡೆಫಿನೇಷನ್ ನೋಡಿದ್ರೆ ಅರ್ಥನೇ ಆಗ್ತಾ ಇಲ್ಲ. ಯಾಕೆ ಅರ್ಥ ಆಗ್ತಾ ಇಲ್ಲ? ಸವರ್ಣ ಸ್ವರಗಳು ಅಂದ್ರೆ ಏನಂತ ಗೊತ್ತಿರ್ಬೇಕು, ಅಂದ್ರೆ ಮಾತ್ರ ಈ ಡೆಫಿನೇಷನ್ ಅರ್ಥ ಆಗತ್ತೆ. ಹಂಗಂದ್ರೆ ಸವರ್ಣ ಸ್ವರಗಳು ಅಂದ್ರೆ ಏನು? ಅ, ಆ, ಇ, ಈ, ಉ, ಉ ಈ ಎಲ್ಲಾ ಅಕ್ಷರಗಳನ್ನ ನಾವು ಸವರ್ಣ ಸ್ವರಗಳು ಅಂತ ಹೇಳಿ ಕರಿತೀವಿ. ಈಗ ನಮ್ಗೆ ಗೊತ್ತಾಯ್ತು ಸವರ್ಣ ಸ್ವರಗಳು ಅಂದ್ರೆ ಯಾವ್ಯಾವ್ದು ಅಂತ ಹೇಳಿ. ಸೊ ಈ ಸವರ್ಣ ಸ್ವರಗಳು ಯಾವ್ಯಾವ್ದು ಅಂತ ಗೊತ್ತಾದ್ಮೇಲೆ ಈ ಡೆಫಿನೇಷನ್ ಈಗ ಈಸಿಯಾಗಿ ಅರ್ಥ ಆಗತ್ತೆ. ಏನರ್ಥ? ಸವರ್ಣ ಸ್ವರಗಳು ಅಂದ್ರೆ ಅ, ಆ, ಇ, ಈ, ಉ, ಉ ಒಂದರ ಮುಂದೆ ಮತ್ತೊಂದು ಬಂದಾಗ ಅವೆರಡರ ಸ್ಥಾನದಲ್ಲಿ ಒಂದೇ ದೀರ್ಘ ಸ್ವರವು ಆದೇಶವಾಗಿ ಬರುವುದನ್ನ ಸವರ್ಣ ದೀರ್ಘ ಸಂಧಿ ಎನ್ನುವರು. ಸರ್, ಇನ್ನೂ ಅರ್ಥ ಆಗ್ಲಿಲ್ಲ, ಇನ್ನೊಂದ್ ಚೂರ್ ಬಿಡಿಸಿ ಹೇಳಿ. ಬಿಡಿಸಿ ಹೇಳುವುದಾದ್ರೆ ಅ ಆಕಾರಗಳ ಮುಂದೆ ಅ ಆಕಾರಗಳು ಬಂದಾಗ ಸಂಧಿ ಕಾರ್ಯ ನಡೆಯುವಾಗ ಆಕಾರನೇ ಬರಬೇಕು. ಅದೇ ರೀತಿ ಈ ಈ ಕಾರಗಳ ಮುಂದೆ ಈ ಈ ಕಾರಗಳು ಬಂದಾಗ ಸಂಧಿ ಕಾರ್ಯ ನಡೆಯುವಾಗ ದೊಡ್ಡ ಈ ಕಾರನೇ ಬರಬೇಕು. ಅದೇ ರೀತಿ ಉ ಊ ಕಾರಗಳ ಮುಂದೆ ಉ ಊ ಕಾರಗಳು ಬಂದಾಗ ಸಂಧಿ ಕಾರ್ಯ ನಡೆಯುವಾಗ ಊ ಕಾರವೇ ಬರಬೇಕು. ಸರ್, ಹಿಂಗ ಪ್ಲಸ್ ಹಾಕಿರಿ, ಇಲ್ಲೇ ಹಿಂಗೊಂದು ಬಾರ್ ಬಾರ್ ಹಾಕಿರಲ್ಲ, ಏನ್ ಸರ್ ಏನಂತ ಹೇಳಿದ್ರೆ, ಈ ಕಡೆ ಇರ್ತಕ್ಕಂಥದ್ದು ಪೂರ್ವ ಪದ, ಈ ಕಡೆ ಇರ್ತಕ್ಕಂಥದ್ದು ಉತ್ತರ ಪದ. ಅಂದ್ರ ಪೂರ್ವ ಪದದಾಗ ಆಗಳು ಬಂದಾಗ ಉತ್ತರ ಪದದಲ್ಲಿ ಅ ಆಗಳು ಬಂದ್ರ ಇವೆರಡರ ಜಾಗದಲ್ಲಿ ಸಂಧಿ ಕಾರ್ಯ ನಡೆಯುವಾಗ ದೊಡ್ಡ ಆನೆ ಬರಬೇಕು.
ಅದೇ ರೀತಿ ಪೂರ್ವ ಪದದಾಗ ಈ ಈ ಕಾರಗಳು ಬಂದು ಉತ್ತರ ಪದದಾಗೂ ಈ ಈ ಕಾರಗಳು ಬಂದಿದ್ವು ಅಂದ್ರ ಸಂಧಿ ಕಾರ್ಯ ನಡೆಯುವಾಗ ದೊಡ್ಡ ಈ ಕಾರವೇ ಬರಬೇಕು. ಉ ಊ ಕಾರಗಳು ಪೂರ್ವ ಪದದಲ್ಲಿ ಬಂದು ಉತ್ತರ ಪದದಲ್ಲೂ ಕೂಡ ಉ ಊ ಕಾರಗಳು ಬಂದಿದ್ರೆ ಸಂಧಿ ಕಾರ್ಯ ನಡೆಯುವಾಗ ದೊಡ್ಡ ಊನೇ ಬರ್ಬೇಕು. ನಮ್ಮ ವಿದ್ಯಾರ್ಥಿಗಳು ಹೆಂಗಿರ್ತಾರಂದ್ರ ಇಷ್ಟೆಲ್ಲ ಹೇಳಿದಾದ್ಮೇಲೆ ಒಂದು ಸಣ್ಣ ಕನ್ಫ್ಯೂಷನ್ ಅಥವಾ ಒಂದೇನೋ ಡೌಟ್ ಕ್ರಿಯೇಟ್ ಆಗಿರ್ತೈತಿ ಮೈಂಡ್ನಾಗ. ಏನ್ ಡೌಟ್ ಕ್ರಿಯೇಟ್ ಆಗಿರ್ತೈತಿ ಸರ್, ಹಿಂಗ್ ಮಾಡಿಂದ ಅಂದ್ರ ಪೂರ್ವ ಪದದಲ್ಲಿ ಆ ಬಂದಾಗ ಉತ್ತರ ಪದದಲ್ಲೂ ಆ ಬಂದಾಗ ಸಂಧಿ ಕಾರ್ಯ ಮಾಡುವಾಗ ಆ ಬಳಸ್ತೀವಿ ಕರೆ. ಒಂದ್ ವೇಳೆ ಪೂರ್ವ ಪದದಲ್ಲಿ ಅ ಆ ಬಂದು ಉತ್ತರ ಪದದಲ್ಲಿ ಇ ಈ ಬಂದಿದ್ರೆ, ಅ ಆದ್ ಮುಂದ ಈ ಅಥವಾ ದೊಡ್ಡ ಈ ಬಂದಿದ್ರೆ ಸಂಧಿ ಕಾರ್ಯ ಮಾಡೋದು ಹೆಂಗ್ ಸರ್? ಅವಾಗಿಲ್ಲೇ ಆ ತಗೋಬೇಕು ಏನ್ ಈ ತಗೋಬೇಕು? ಇಂಥ ಡೌಟ್ಸ್ ಬಂದಿರ್ತಾವ ನಮ್ಮ ನಮ್ಮ ಒಂದಷ್ಟು ವಿದ್ಯಾರ್ಥಿಗಳಿಗೆ. ಅಂತರಿಗೆ ನಾ ತಿಳಿಸಿ ಹೇಳೋದೇನಂದ್ರ, ಇಲ್ಲಿ ಏನ್ ಹೇಳಾಕತ್ತೇವಲ್ಲ ಇದ ತರ ಪ್ಯಾಟರ್ನ್ ಇರ್ಬೇಕು. ಈ ಪ್ಯಾಟರ್ನ್ ಬಿಟ್ಟು ಬ್ಯಾರೆ ಏನಾರ ಬರಾಕತ್ತತಿ, ನೀವ್ ಹೇಳ್ದಂಗ ಈ ಈ ಅನ್ನೋದು ಇಲ್ಲಿ ಬರಾಕತ್ತತಿ, ಅ ಆದ್ ಮುಂದ ಈ ಈ ಬರಾಕತ್ತಂದ್ರ ಸಂಧಿ ಚೇಂಜ್ ಆಕತಿ. ಕಲಿಯೋ ಸಂಧಿ ಅಲ್ಲ, ಇಲ್ಲಿ ಓದ್ತಿರುವಂತಹ ಸಂಧಿ ಟೈಟಲ್ ಏನಾಕತಿ ಚೇಂಜ್ ಆಕತಿ. ಅವಾಗ ಗುಣಸಂಧಿಗೆ ಶಿಫ್ಟ್ ಆಕೇವ್ ನಾವು. ಈ ಸವರ್ಣ ದೀರ್ಘ ಸಂಧಿ ಬಿಡ್ತೇವಿ, ಗುಣಸಂಧಿಗೆ ಜಂಪ್ ಆಕೇವಿ. ಹಂಗಾಗೋದು ಬೇಡ. ಇಲ್ಲಿ ಇರ್ತಕ್ಕಂಥ ಪ್ಯಾಟರ್ನ್ ಏನೈತಲ್ಲ, ಈ ಪ್ಯಾಟರ್ನ್ ಬಹಳ ಇಂಪಾರ್ಟೆಂಟ್. ಇದ ಪ್ಯಾಟರ್ನ್ ಒಳಗ ಇತ್ತು ಕೊಟ್ಟಂತ ಎಕ್ಸಾಂಪಲ್, ಅವಾಗ ಅದು ಸವರ್ಣ ದೀರ್ಘ ಸಂಧಿ ಅಂತೇಳಿ ಕನ್ಸಿಡರ್ ಮಾಡ್ಬೇಕು. ಹಂಗಾದ್ರೆ ಒಂದೆರಡು ಎಕ್ಸಾಂಪಲ್ ಥ್ರೂ ನೋಡೋಣ ಈಗ ಅದನ್ನ. ಮೊದ್ಲೇ ಎಕ್ಸಾಂಪಲ್ ಏನ್ ಹೇಳ್ತೈತಿ, ಸುರ ಪ್ಲಸ್ ಅಸುರ ಸುರಾಸುರ ಅಂತ ಐತಿ. ಸೊ ಪೂರ್ವ ಪದದಲ್ಲಿ ಅ ಅನ್ನುವಂತಹ ಸ್ವರ ಬಂದತಿ, ಉತ್ತರ ಪದದಲ್ಲೂ ಕೂಡ ಅ ಅನ್ನೋ ಸ್ವರ ಐತಿ. ಸೊ ಸ್ವರದ ಮುಂದೆ ಅಂದ್ರ ಅ ಆಕಾರಗಳ ಮುಂದೆ ಅ ಆಕಾರಗಳು ಬಂದಾಗ ಆಕಾರವೇ ಬರ್ಬೇಕು. ಅ ಮುಂದೆ ಅ ಬಂದತಿ, ಸಂಧಿ ಕಾರ್ಯ ನಡೆದಾಗ ಮಾತ್ರ ಆ ಅನ್ನೋದು ಬಂದತಿ. ಸೊ ಈ ರೀತಿ ಬರಾತತ್ ಅಂತ ಹೇಳಿದ್ರೆ ಅದು ಸವರ್ಣ ದೀರ್ಘ ಸಂಧಿ. ಅ ಕಾರಕ್ಕ ಅಕಾರ ಬಂದು ಸಂಧಿ ಆಗುವಾಗ ಆಕಾರ ಬಂದತಿ. ಇಲ್ಲಿ ಅ ಬರೆದ್ರ ಮತ್ ಹೋತದ, ಸುರ ಸುರ ಅಂತ ಬರೆದ್ರೆ ತಪ್ಪಾಗತ್ತೆ. ಅದ್ರ ಆನ್ಸರ್ ಏನಾಗಬೇಕು? ಸುರಾಸುರ. ಅದೇ ರೀತಿ ಎರಡನೇದ್ ನೋಡ್ರಿ, ಮುನಿ ಪ್ಲಸ್ ಇಂದ್ರ ಮುನೀಂದ್ರ. ಮುನಿ ಅನ್ನುವಂತಹ ಶಬ್ದದಲ್ಲಿ ಈ ಅನ್ನುವಂತಹ ಸ್ವರ ಐತಿ, ಇಲ್ಲೂ ಕೂಡ ಈ ಅನ್ನೋ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆಯುವಾಗ ದೊಡ್ಡ ಈ ಆದೇಶವಾಗೈತಿ. ಪೂರ್ವ ಪದದಲ್ಲಿ ಈ ಬಂದು ಉತ್ತರ ಪದದಲ್ಲೂ ಕೂಡ ಈ ಬಂದಾಗ ಸಂಧಿ ಕಾರ್ಯ ಮಾಡುವಾಗ ನಾವು ದೊಡ್ಡ ಈನ ಬಳಸಬೇಕು. ಹಂಗ ಬಳಸಿದಾಗ ಮಾತ್ರ ಅದು ಸವರ್ಣ ದೀರ್ಘ ಸಂಧಿ ಆಗತ್ತೆ. ಮುನಿ ಪ್ಲಸ್ ಇಂದ್ರ ಮುನೀಂದ್ರ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಗುರು ಪ್ಲಸ್ ಉಪದೇಶ ಗುರುಪದೇಶ ಅಂತ ಐತಿ. ಗುರು ಅನ್ನುವಂಥದ್ರಲ್ಲಿ ಸ್ವರ ಯಾವ್ದೈತಿ? ಉ, ಅಂದ್ರ ಸಣ್ಣ ಉ ಅನ್ನೋದು ಪೂರ್ವ ಪದದಲ್ಲಿ ಬಂದತಿ, ಉತ್ತರ ಪದದಲ್ಲೂ ಕೂಡ ಸಣ್ಣ ಊ ಬಂದತಿ. ಸಂಧಿ ಕಾರ್ಯ ಆಗುವಾಗ ಮಾತ್ರ ದೊಡ್ಡ ಊ ಆದೇಶವಾಗೈತಿ. ಅಂದ್ರೆ ಇವುಗಳ ಮುಂದೆ, ಈ ಸ್ವರಗಳ ಮುಂದೆ ಸ್ವರಗಳು ಬಂದು ಅದೇ ಸ್ವರನ ಬರಲಿ ಅಥವಾ ದೊಡ್ಡ ಹೂ ಬಂದಿದ್ರು ಕೂಡ ಸಂಧಿ ಕಾರ್ಯ ನಡೆಯುವಾಗ ದೊಡ್ಡ ಹೂ ಅಥವಾ ದೊಡ್ಡ ಸ್ವರಗಳೇ ಬರಬೇಕು. ಹಿಂಗ್ ಬರಾತಿದ್ವು ಅಂದ್ರೆ ಮಾತ್ರ ಅದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಆಕತಿ. ಸರ್, ಈಗ ಅದ್ ಮುಂದ ಬಂದಿತ್ತು ಮಾಡಿದ್ರಿ, ಈ ಮುಂದ್ ಈ ಬಂದಿತ್ತು ಮಾಡಿದ್ರಿ, ಊ ಮುಂದ್ ಊ ಬಂದಿತ್ತು ಮಾಡಿದ್ರಿ. ಇನ್ ಕೇಸ್ ಅ ಮುಂದ ಆ ಬಂದಾಗ, ಈ ಮುಂದ ಈ ಬಂದಾಗ, ದೊಡ್ಡ ಅಥವಾ ಸಣ್ಣ ಹೂ ಮುಂದ ದೊಡ್ಡ ಹೂ ಬಂದಾಗ ಅಥವಾ ದೊಡ್ಡ ಹೂ ಮುಂದ ಸಣ್ಣ ಹೂ ಬಂದಾಗ ಹೆಂಗ್ ಮಾಡೋದು, ಅದಕ್ಕೊಂದಷ್ಟು ಎಕ್ಸಾಂಪಲ್ ತಿಳಿಸ್ರಿ ಅನ್ನೋದಾದ್ರೆ ಇದಷ್ಟು ಕಾನ್ಸೆಪ್ಟ್ ನಮಗ್ ಕ್ಲಿಯರ್ ಆಗೈತಲ್ಲ. ಈಗ next one by one one by one ಇದೇ ಕಾನ್ಸೆಪ್ಟ್ ಮೇಲೆ ಎಕ್ಸಾಂಪಲ್ಗಳನ್ನ ಡಿಸ್ಕಷನ್ ಮಾಡೋಣ ಈಗ. ಸೊ ಇಷ್ಟೊತ್ತು ಡಿಸ್ಕಸ್ ಮಾಡಿರ್ತಕ್ಕಂತಹ ಸವರ್ಣ ದೀರ್ಘ ಸಂಧಿಯ ಕಾನ್ಸೆಪ್ಟಿಗೆ ರಿಲೇಟೆಡ್ ಆಗಿ, ಅಂದ್ರೆ ಇದೇ ಕಾನ್ಸೆಪ್ಟಿಗೆ ರಿಲೇಟೆಡ್ ಆಗಿರ್ತಕ್ಕಂತಹ ಒಂದಷ್ಟು ಎಕ್ಸ್ಟ್ರಾ ಎಕ್ಸಾಂಪಲ್ಸ್ಗಳು. ಈ ಎಕ್ಸಾಂಪಲ್ಸ್ಗಳನ್ನ ಡಿಸ್ಕಸ್ ಮಾಡೋದಕ್ಕಿಂತ ಮುಂಚಿತವಾಗಿ ಪಟಾಪಟ್ ಅಂತ ಎಲ್ಲರೂ ವಿಡಿಯೋ ಲೈಕ್ ಮಾಡ್ರಿ, ಆಮೇಲೆ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ವಿಡಿಯೋ ಶೇರ್ ಮಾಡ್ರಿ. ಆಮೇಲೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಮೇಲೆ ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಮಾಡುವಂತಹ ಎಲ್ಲ ಕ್ಲಾಸಸ್ಗಳು ನಿಮಗೆ ರೆಗ್ಯುಲರ್ ಆಗಿ ನೋಟಿಫೈ ಆಗ್ತಾ ಇರುತ್ತೆ. ಸೊ ಈ ಎಕ್ಸಾಂಪಲ್ಸ್ಗಳು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಈ ಹಿಂದಿನ ಕ್ವಶನ್ ಪೇಪರ್ಗಳನ್ನ ನೀವು ತೆಗೆದು ನೋಡಿದ್ರೆ ಎಷ್ಟೋ ಕ್ವಶನ್ ಪೇಪರ್ಗಳಲ್ಲಿ ಬಂದಿರತಕ್ಕಂತಹ ಎಗ್ ಉದಾಹರಣೆಗಳೇ ಇವಾಗಿರ್ತಾವೆ. ಆಮೇಲೆ ಟೆಕ್ಸ್ಟ್ ಬುಕ್ ಅಂದ್ರೆ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ನಲ್ಲಿ ಇರ್ತಕ್ಕಂತಹ ಎಕ್ಸಾಂಪಲ್ಸ್ಗಳನ್ನ ಮಾತ್ರ ನಾನಿಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಸರ್ ನಮ್ಗೆ ಇವ್ಯಾವ ಎಕ್ಸಾಂಪಲ್ಸ್ಗಳು ಬೇರೆ ಪುಸ್ತಕದಲ್ಲಿ ಸಿಗಲ್ವಾ ಅಂತ ಕೇಳಿದ್ರೆ ಖಂಡಿತ ಸಿಗ್ತಾವೆ. ಆದ್ರೆ ತಿಳಿಸಿಕೊಡೋರು ಒಬ್ರು ಬೇಕಲ್ಲ, ಬರೀ ನಾವು ಅಷ್ಟೇ ಓದಿದ್ರೆ ನಮ್ಗೆ ಅರ್ಥ ಆಗಲ್ಲ. ಅದನ್ನ ಒಬ್ರು ತಿಳಿಸಿಕೊಟ್ಟಾಗ ಮಾತ್ರ ಈಸಿಯಾಗಿ ಕಾನ್ಸೆಪ್ಟ್ ಅರ್ಥ ಆಗತ್ತೆ. ಅದರಲ್ಲೂ ಈ ರೀತಿ ಈಸಿ ಮೆಥಡ್ ಅಲ್ಲಿ ತಿಳಿಸ್ಕೊಂಡಾಗ ಬಹಳ ಬೇಗ ನಾವು ಸವರ್ಣ ದೀರ್ಘ ಸಂಧಿಗಳನ್ನ ಐಡೆಂಟಿಫೈ ಮಾಡ್ಬೋದು, ಅಥವಾ ಯಾವುದೇ ಸಂಧಿಗಳನ್ನ ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಸೊ ಮೊದಲಿಗೆ ಬಂದಾಗ ಮಹಾ ಪ್ಲಸ್ ಆತ್ಮ ಮಹಾತ್ಮ ಅಂತ ಇದೆ. ಸೊ ಪೂರ್ವ ಪದದಲ್ಲಿರುವ ಸ್ವರ ಯಾವುದು? ಆ ಅನ್ನೋ ಸ್ವರ ಬಂದತಿ. ಉತ್ತರ ಪದದಲ್ಲಿ ಯಾವ ಸ್ವರ ಐತಿ? ಆ ಅನ್ನೋ ಸ್ವರ ಐತಿ. ಸೊ ಸ್ವರದ ಮುಂದೆ ಸ್ವರ ಅಂದ್ರ ಅ ಆರ ಇರ್ಲಿ ಅಥವಾ ಇಲ್ಲಿ ಅ ಆರ ಇರ್ಲಿ, ಬಟ್ ಸಂಧಿ ಕಾರ್ಯ ನಡೆಯುವಾಗ ಆ ಅನ್ನೋ ಸ್ವರನ ಬರ್ಬೇಕು. ಈ ಇದ್ರಲ್ಲಿ ಆ ಅನ್ನೋ ಸ್ವರನ ಐತಿ. ಸೊ ಈ ರೀತಿ ಆದ್ ಮುಂದ ಆ ಬಂದು ಸಂಧಿ ಕಾರ್ಯ ನಡೆಯುವಾಗ ಆ ಅನ್ನೋದು ಬಂದಿತ್ತು ಅಂದ್ರ ಮಹಾ ಪ್ಲಸ್ ಆತ್ಮ ಮಹಾತ್ಮ ಆದಾಗ ಅದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಇನ್ನ ಎರಡನೇದ್ ನೋಡೋದಾದ್ರ ವಧು ಪ್ಲಸ್ ಉಪ್ ಉಪೇತ ವಧುಪೇತ ಅಂತ ಹೇಳಿ ಐತಿ. ಸೊ ಇಲ್ಲಿ ಇರ್ತಕ್ಕಂಥದ್ದು ಹೂ ಅನ್ನೋ ಸ್ವರ ಐತಿ, ಅದ್ರ ಮುಂದ ಸಣ್ಣ ಹೂ ಅನ್ನೋ ಸ್ವರ ಐತಿ. ಬಟ್ ಸಂಧಿ ಕಾರ್ಯ ನಡೆದಾಗ ದೊಡ್ಡ ಊನ ಆದೇಶವಾಗಿ ಬಂದತಿ. ಅಂದ್ರೆ ಈ ಸಣ್ಣ ಊ ಲೋಪ ಆಗಿ ದೊಡ್ಡ ಊ ಮಾತ್ರ ಆದೇಶವಾಗಿ ಬರಾತತಿ ಅಂತ ಹೇಳಿದ್ರೆ ಸವರ್ಣ ದೀರ್ಘ ಸಂಧಿ. ಇಲ್ಲಿ ನೋಡ್ರಿ, ಫಸ್ಟಿಗೆ ದೊಡ್ಡ ಹೂ ಐತಿ, ಫಸ್ಟಿಗೆ ದೊಡ್ಡ ಹೂ ಐತಿ, ಅದ್ರ ಮುಂದೆ ಸಣ್ಣ ಹೂ ಬಂದತಿ. ಹಂಗ ಬಂದಾಗ್ಲೂ ಕೂಡ ದೊಡ್ಡ ಹೂನ ಬರ್ಬೇಕು. ಇಲ್ಲಿ ಫಸ್ಟಿಗೆ ದೊಡ್ಡ ಹೂ, ಆಮೇಲೆ ಸಣ್ಣ ಹೂ, ಆದ್ರೂ ಕೂಡ ಸಂಧಿ ಕಾರ್ಯ ನಡೆದಾಗ ದೊಡ್ಡ ಹೂನ ಬಂದತಿ. ಸೊ ಈ ರೀತಿ ಬರಾತಂದ್ರ ಅದ ಸವರ್ಣ ದೀರ್ಘ ಸಂಧಿ. ಥರ್ಡ್ ಒನ್, ಸಕಳ ಪ್ಲಸ್ ಆಚಾರ್ಯ ಸಕಳಾಚಾರ್ಯ. ಸಕಳ ಅನ್ನೋದ್ರಲ್ಲಿ ಅ ಅನ್ನುವಂತಹ ಸ್ವರ ಐತಿ, ಉತ್ತರ ಪದದಲ್ಲಿ ಆ ಅನ್ನೋ ಸ್ವರ ಐತಿ. ಆದ್ರ ಸಂಧಿ ಕಾರ್ಯ ನಡೆದಾಗ ಆ ಅನ್ನುವ ಸ್ವರವೇ ಆದೇಶವಾಗಿ ಬಂದತಿ. ಅದಕ್ಕೋಸ್ಕರ ಸಕಳಾಚಾರ್ಯ ಅನ್ನೋದು ಸವರ್ಣ ದೀರ್ಘ ಸಂಧಿಗೆ ಎಕ್ಸಾಂಪಲ್. ಇನ್ನು ಫೋರ್ತ್ ಒನ್, ಗಿರಿ ಪ್ಲಸ್ ಈಶ ಗಿರೀಶ. ಗಿರಿ ಅನ್ನುವಂಥದ್ರಲ್ಲಿ ಈ ಅನ್ನುವಂತಹ ಸ್ವರ ಐತಿ, ಈಶ ಅನ್ನುವಂಥಲ್ಲಿ ದೊಡ್ಡ ಈ ಅನ್ನೋ ಸ್ವರ ಐತಿ. ಬಟ್ ಸಂಧಿ ಕಾರ್ಯ ನಡೆದಾಗ ದೊಡ್ಡ ಈನ ಆದೇಶವಾಗಿ ಬಂದತಿ. ಸೊ ಹಿಂಗ ದೊಡ್ಡ ಈ ಆದೇಶವಾಗಿ ಬಂದತಿ ಅಂದ್ರ ಸವರ್ಣ ದೀರ್ಘ ಸಂಧಿ. ಆದ್ರ ಇವು ಬಾಳ ಇಂಪಾರ್ಟೆಂಟಾ. ಆ ಮುಂದ ಆಕಾರಗಳೇ ಬಂದಿರ್ಬೇಕು. ಆವಾಗ ಸಂಧಿ ಕಾರ್ಯ ನಡೆದಾಗ ಅದ ಕಾರದಲ್ಲಿರ್ತಕ್ಕಂತಹ ದೀರ್ಘ ಸ್ವರ ಬಂದಿರ್ಬೇಕು. ಉ ಊಕಾರಗಳ ಮುಂದ ಉ ಊಕಾರಗಳೇ ಬಂದಿರ್ಬೇಕು. ಬಟ್ ಸಂಧಿ ಕಾರ್ಯ ನಡೆಯುವಾಗ ದೊಡ್ಡ ಸ್ವರವೇ ಆಗ ಆದೇಶವಾಗಿ ಬಂದಿರ್ಬೇಕು. ಈ ಈ ಕಾರಗಳ ಮುಂದೆ ಈ ಈ ಕಾರಗಳು ಬಂದಾಗ ಸಂಧಿ ಕಾರ್ಯ ನಡೆಯುವಾಗ ದೊಡ್ಡ ಸ್ವರವೇ ಆದೇಶವಾಗಿ ಬರ್ಬೇಕು. ಆ ರೀತಿ ಬಂದ್ರೆ ಮಾತ್ರ ಅದು ಸವರ್ಣ ದೀರ್ಘ ಸಂಧಿ. ಇನ್ನ ಐದನೇದ್ ನೋಡುವಾಗ ನಿಜ ಪ್ಲಸ್ ಆಶ್ರಯ ನಿಜಾಶ್ರಯ. ನಿಜ ಅನ್ನೋದ್ರಲ್ಲಿ ಅ ಅನ್ನೋ ಸ್ವರ ಐತಿ, ಉತ್ತರ ಪದದಲ್ಲಿ ಆ ಅನ್ನೋ ಸ್ವರ ಬಂದತಿ. ಆದ್ರ ಸಂಧಿ ಕಾರ್ಯ ನಡೆಯುವಾಗ ಆ ಅನ್ನೋ ಸ್ವರವೇ ಆದೇಶವಾಗಿ ಬಂದತಿ. ಸೊ ಇದು ಸವರ್ಣ ದೀರ್ಘ ಸಂಧಿ ಆಗತ್ತೆ. ಇನ್ನು ಸಿಕ್ಸ್ತ್ ಒನ್, ಜೀನ ಪ್ಲಸ್ ಆಲಯ ಜೀನಾಲಯ. ಜೀನ ಅನ್ನೋದ್ರಲ್ಲಿ ಅ ಬಂದತಿ, ಆಲಯದಲ್ಲಿ ಆ ಅನ್ನುವಂತಹ ಸ್ವರ ಐತಿ. ಸಂಧಿ ಕಾರ್ಯ ನಡೆಯುವಾಗ ಆ ಅನ್ನುವ ಸ್ವರವೇ ಆದೇಶವಾಗಿ ಬಂದತಿ. ಇನ್ನ ಸೆವೆಂತ್ ಒನ್, ಚಂದ್ರ ಪ್ಲಸ್ ಅರ್ಕ ಚಂದ್ರಾರ್ಕ ಅಂತ ಐತಿ. ಇಲ್ಲಿರುವ ಸ್ವರ ಅ, ಉತ್ತರ ಪದದಲ್ಲಿರುವ ಸ್ವರವು ಅ. ಆದ್ರ ಸಂಧಿ ಕಾರ್ಯ ನಡೆದಾಗ ಯಾವ ಸ್ವರ ಆದೇಶವಾಗೈತಿ? ಆ ಅನ್ನುವ ಸ್ವರ ಆದೇಶವಾಗೈತಿ. ಚಂದ್ರ ಪ್ಲಸ್ ಅರ್ಕ ಚಂದ್ರಾರ್ಕ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ಇಂತಹ ಎಕ್ಸಾಂಪಲ್ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ರಿ. ಈ ರೀತಿ ಈಸಿ ಆದಂತ ಒಂದಷ್ಟು ಎಕ್ಸಾಂಪಲ್ಸ್ ಕೊಡೋದನ್ನ ಈಗ ಬಿಟ್ಟಾರ.
ಹಳೆ ಅಂದ್ರ ಹಳಗನ್ನಡದ ಹಳಗನ್ನಡಕ್ಕೆ ಸಂಬಂಧಪಟ್ಟಂತಹ ಎಕ್ಸಾಂಪಲ್ಸ್ಗಳನ್ನ ಕೊಡ್ತಾ ಇದಾರ. ಆಮೇಲೆ ಸ್ವಲ್ಪ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ಬೇಕು ಅಂತ ಎಕ್ಸಾಂಪಲ್ಸ್ಗಳನ್ನ ಇತ್ತೀಚೆಗೆ ಹೆಚ್ಚಾಗಿ ಕೊಡ್ತಾ ಇದ್ದಾರೆ. ಇನ್ನ ಏಳ್ತ್ ಒಂದು ನೋಡೋದಾದ್ರ ಲಕ್ಷ್ಮಿ ಪ್ಲಸ್ ಈಶ ಲಕ್ಷ್ಮೀಶ. ತುಂಬಾ ಎಕ್ಸಾಂಪಲ್ ಎಕ್ಸಾಮ್ಗಳಲ್ಲಿ ಈ ಎಕ್ಸಾಂಪಲ್ ರೈಸ್ ಆಗೈತಿ. ಸೊ ಇಲ್ಲಿ ಇರ್ತಕ್ಕಂಥದ್ದು ಇ ಅನ್ನೋ ಸ್ವರ, ಅದರ ಮುಂದ ದೊಡ್ಡ ಇ ಅನ್ನೋ ಸ್ವರ ಬಂದತಿ. ಬಟ್ ಸಂಧಿ ಕಾರ್ಯ ನಡೆದಾಗ ದೊಡ್ಡ ಈನೇ ಆದೇಶವಾಗೈತಿ. ಸರ್ ದೊಡ್ಡ ಈ ಆದೇಶವಾಗೈತಿ ಅನ್ನೋದು ಹೆಂಗ್ ಕಂಡುಹಿಡಿದ್ರಿ? ಇಲ್ಲಿ ಐತಲ್ಲ, ಇದ್ರೊಳಗೆ ಇರುವಂತಹ ಸ್ವರವನ್ನ ಐಡೆಂಟಿಫೈ ಮಾಡಿದ್ರೆ ಯಾವ ಸ್ವರ ಆದೇಶವಾಗೈತಿ ಅನ್ನೋದು ಈಸಿಯಾಗಿ ಗೊತ್ತಾಗತ್ತೆ. ಇನ್ನ ಒಂಬತ್ತನೇದು ಬಹು ಪ್ಲಸ್ ಊರ್ಜಿತ ಬಹುರ್ಜಿತ ಅಂತ ಐತಿ. ಸೊ ಪೂರ್ವ ಪದದಲ್ಲಿ ಉ ಅನ್ನುವಂತಹ ಸ್ವರ ಐತಿ, ಉತ್ತರ ಪದದಲ್ಲಿ ದೊಡ್ಡ ಉ ಬಂದತಿ. ಬಟ್ ಸಂಧಿ ಕಾರ್ಯ ನಡೆದಾಗ ದೊಡ್ಡ ಊನೇ ಆದೇಶವಾಗಿ ಬಂದತಿ. ಸೊ ಈ ರೀತಿ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕನ್ಸಿಡರ್ ಆಕತಿ. ಸೊ ಟೆಂತ್ ಒಂದು ಎಕ್ಸಾಂಪಲ್ ನೋಡ್ರಿ, ಗಣ ಪ್ಲಸ್ ಈಶ ಗಣೇಶ ಅಂತ ಐತಿ. ಸೊ ಪೂರ್ವ ಪದದಲ್ಲಿ ಯಾವ ಸ್ವರ ಐತಿ? ಅ ಅನ್ನೋ ಸ್ವರ ಐತಿ. ಉತ್ತರ ಪದದಲ್ಲಿ ಇ ಅನ್ನೋ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆದಾಗ ಎ ಅನ್ನೋ ಸ್ವರ ಆದೇಶವಾಗೈತಿ. ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಇದೆ, ಏನೋ ಸಮಸ್ಯೆ ಇದೆ. ಈ ಹತ್ತನೇದ್ರಲ್ಲಿ ಏನೋ ಒಂದು ಸಮಸ್ಯೆ ಇದೆ. ಏನ್ ಸಮಸ್ಯೆ ಇದೆ? ಪೂರ್ವ ಪದದಲ್ಲಿ ಅ ಅನ್ನುವ ಸವರ್ಣ ಸ್ವರ ಬಂದತಿ, ಉತ್ತರ ಪದದಲ್ಲಿ ಇ ಅನ್ನುವ ಸವರ್ಣ ಸ್ವರ ಬಂದತಿ. ಬಟ್ ಸಂಧಿ ಕಾರ್ಯ ನಡೆದಾಗ ಎ ಅನ್ನುವಂತಹ ಸ್ವರ ಆದೇಶವಾಗಿ ಬರತತಿ. ಬಟ್ ಕಾನ್ಸೆಪ್ಟ್ ಏನ್ ಹೇಳಾಕತತಿ? ಅದ್ ಮುಂದ ಅರ ಬರ್ಬೇಕು, ಆರ ಬರ್ಬೇಕು. ಬಟ್ ಇಲ್ಲಿ ಬಂದಿರುವುದು ಯಾವುದು? ಇ ಅನ್ನುವಂತಹ ಸ್ವರ ಬಂದತಿ. ಅದ್ ಮುಂದ ಇ ಬಂದತಿ ಅಂದ್ರ ಇದು ಸವರ್ಣ ದೀರ್ಘ ಸಂಧಿ ಅಲ್ಲ. ಇದೊಂದು ಎಕ್ಸಾಂಪಲ್ ಬೇಕಂತನ ತಗೊಂಡು ತಿಳಿಸಕ್ಕಾಗಿ ಹಾಕೊಂಡಿದ್ದೆ ನಾನು. ಯಾಕೆ ಅಲ್ಲ ಅಂದ್ರ ಈ ರೀತಿ ಬಂದಿದ್ದನ್ನ ಆಗಲ್ ಹೇಳಿದ್ನಲ್ಲ, ಈ ರೀತಿ ಬಂದಾಗ ಏನ್ ಮಾಡ್ಬೇಕು ಸರ್ ಅಂತ ಕೇಳಿದ್ನಲ್ಲ. ಈ ರೀತಿ ಬಂದಾಗ ಸಂಧಿ ಚೇಂಜ್ ಆಕತಿ, ಸ ಗುಣಸಂಧಿಗೆ ನಾವು ಶಿಫ್ಟ್ ಹಾಕಿವಿ, ಅದು ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕನ್ಸಿಡರ್ ಆಗೋದಿಲ್ಲ. ಸೊ ಇದು ಗುಣಸಂಧಿಗೆ ಎಕ್ಸಾಂಪಲ್. ಇದನ್ನ ಗುಣಸಂಧಿ ಬಂದಾಗ ಇನ್ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಬಟ್ ನಮ್ದು ಏನ್ ಬೇಕಾಗಿತ್ತು? ಅ ಆಕಾರಗಳ ಮುಂದೆ ಅ ಆಕಾರಗಳು ಬಂದಾಗ ಆಕಾರವೇ ಪರವಾಗಬೇಕು. ಈ ಈ ಕಾರಗಳ ಮುಂದೆ ಈ ಈ ಕಾರಗಳು ಬಂದಾಗ ಈ ಕಾರವೇ ಪರವಾಗಬೇಕು. ಉ ಉ ಕಾರಗಳ ಮುಂದೆ ಉ ಉ ಕಾರಗಳು ಬಂದಾಗ ಊಕಾರವೇ ಪರವಾಗಬೇಕು. ಬಟ್ ಇಲ್ಲಿ ಅ ಆ ಮುಂದ ಅ ಆನ ಬಂದಿಲ್ಲ ಅಂದ್ರೆ ಅದ್ ಮುಂದ ಅ ಅಥವಾ ಆ ಬರ್ಬೇಕಾಗಿತ್ತು, ಬಂದಿಲ್ಲ. ಇಲ್ಲಿ ಬಂದಿಲ್ಲ, ಅದು ಸವರ್ಣ ದೀರ್ಘ ಸಂಧಿನ ಅಲ್ಲ. ಇಷ್ಟ ಈಸಿಯಾಗಿ ಐಡೆಂಟಿಫೈ ಮಾಡ್ಬೇಕು. ಹಾಗಾದ್ರೆ ಹತ್ತನೇದ್ದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಆಗುದಿಲ್ಲ. ಈ ಒಂಬತ್ತು ಎಕ್ಸಾಂಪಲ್ಗಳು ಸವರ್ಣ ದೀರ್ಘ ಸಂಧಿ ಆದ್ರೆ ಇದು ಮಾತ್ರ ಬೇರೆ ಸಂಧಿಗೆ ಉದಾಹರಣೆ ಆಗುತ್ತೆ. ಸೊ ಇದಷ್ಟು ಇವತ್ತಿನ ಸವರ್ಣ ದೀರ್ಘ ಸಂಧಿಯ ಬಗ್ಗೆ ಡಿಸ್ಕಷನ್ ಆಯ್ತು. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಗುಣಸಂಧಿಯ ಬಗ್ಗೆ ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ bye, have a nice day.